ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ವತಿಯಿಂದ ಜಾತಿ ಜನಗಣತಿ ನಡೀತಾ ಬರ್ತಾ ಇದೆ. ಎಲ್ಲ ರೀತಿಯಲ್ಲಿ ಸವಲತ್ತುಗಳನ್ನು ಸಿಗಬೇಕು ಅಂತ ಹೇಳ್ಬಿಟ್ಟು ಈ ಜನಗಣತಿಯಲ್ಲಿ ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಹೇಗೆ ಆ ಸಮಾಜ ಇದೆ, ಆ ಸಮಾಜದ ಸ್ಥಿತಿಗತಿಗಳು ಹೇಗಿದೆ, ಅದನ್ನು ನಾವು ಪರಿಗಣನೆಗೆ ತಗೊಂಡು ಇದೇ ಒಂದು ಸಂದರ್ಭದಲ್ಲಿ ನಾವು ಜಾತಿ ಗಣತಿ ಆಗೋಕ್ಕೆ ಮುಂಚೆ ಅದರ ಕಳೆದ 2 ದಿವಸಗಳ ಹಿಂದೆ ನಮ್ಮ ರಾಜ್ಯ ಮಟ್ಟದಲ್ಲಿರುವಂಥ ಎಲ್ಲ ಸಮಸ್ತ ಕುಲಬಾಂಧವರು ಮತ್ತು ನಮ್ಮ ಜನಾಂಗದ ಪ್ರಮುಖರು ಎಲ್ಲರೂ ಬಂದು ರಾಜ್ಯ ಸಂಘ, ನಮ್ಮ ರಾಜ್ಯದಲ್ಲಿರುವಂಥ ವಹ್ನಿ ಕುಲ ಕ್ಷತ್ರಿಯ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಜನಾಂಗದಲ್ಲಿರುವಂಥ ಪ್ರಮುಖರು ಬಂದು ನಮ್ಮ ಶಿವನಾಪುರ ಮಠದಲ್ಲಿ ಆ ದೇವಿಯ ಒಂದು ಸಾನ್ನಿಧ್ಯದಲ್ಲಿ ರಾಜ್ಯ ಸಂಘ ಮತ್ತು ವಹ್ನಿ ಕುಲ ಕ್ಷತ್ರಿಯ ಗುರುಪೀಠ ತೀರ್ಮಾನದಂತೆ ನಾವೆಲ್ಲರೂ ವಹ್ನಿ ಕುಲ ಕ್ಷತ್ರಿಯ ಎಂದೇ ಬರೆಸಬೇಕಂತ ಎಲ್ಲ ಸಮಾಜದ ಬಂಧುಗಳು ಮತ್ತು ಪ್ರಮುಖರು ಈ ಒಂದು ತೀರ್ಮಾನ ತಗೊಂಡು ಇದರ ಮುಖಾಂತರ ಸಮಾಜದವರು ಅದನ್ನು ಅರ್ಥಕೊಂಡು ಜನಗಣತಿಯನ್ನು ಒಳ್ಳೆ ರೀತಿಯಲ್ಲಿ ನಿಮ್ಮ ಮನೆಗೆ ಬಂದಾಗ ಅವರಿಗೆ ಎಲ್ಲ ರೀತಿಯಾದ ಸಹಕರಿಸಿ ನಮ್ಮ ಜನಾಂಗವನ್ನು ಮುನ್ನಡೆಸಲಿಕ್ಕೆ ಒಂದು ದೊಡ್ಡ ಅವಕಾಶ ಇದು. ಅಂತಹ ಒಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಬಂಧುಗಳು ಒಳ್ಳೆ ರೀತಿಯಲ್ಲಿ ನಡೆಸ್ಕೋಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ಬಂಧುಗಳಿಗೆ ತಿಳಿಸುತ್ತೇವೆ. ನಮ್ಮ ಸಮಾಜದ ವಹ್ನಿ ಕುಲ ಕ್ಷತ್ರಿಯ ಸಮಾಜ ಬಂಧುಗಳು ಏನು ನಿಮ್ಮ ಮನೆಗಳಿಗೆ 22ನೇ ತಾರೀಕಿಂದ ಜನಗಣತಿ ಮಾಡ್ತಾ ಇದ್ದಾರೋ, ಸರ್ಕಾರದ ವತಿಯಿಂದ ಮಾಡ್ತಾ ಇರೋಂಥ ಎಲ್ಲ ಈ ಜನಗಣತಿಯ ಮನೆ ಮನೆಗೆ ಬರ್ತಾ ಇರೋಂಥ ಅವ್ರ ಹತ್ರ ನೀವು ಸರಿಯಾದ ಮಾಹಿತಿಯನ್ನು ಕೊಡಬೇಕು. ನಮ್ಮ ವಹ್ನಿ ಕುಲ ಕ್ಷತ್ರಿಯ ಸಮಾಜದವರು ಜಾತಿ ಗಣತಿಯಲ್ಲಿ ಬಂದಾಗ ಜಾತಿ ಅಂತ ಕೇಳಿದಾಗ ವಹ್ನಿ ಕುಲ ಕ್ಷತ್ರಿಯ ಅಂತೆ ನೀವು ನಮೂದನೆ ಮಾಡಬೇಕು. ಹಾಗಾಗಿ ನಮ್ಮ ಸಮಾಜಕ್ಕೆ ಹೆಚ್ಚಿನ ಒಂದು ಎಲ್ಲ ರೀತಿಯಾದ ಒಂದು ಸವಲತ್ತುಗಳು ಸಿಗ್ತದೆ. ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜ ಮುಂದುವರಿಯಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಎಲ್ಲ ಕುಲಬಾಂಧವರಲ್ಲಿರೋಂಥ, ರಾಜ್ಯದಲ್ಲಿರುವಂಥ ಎಲ್ಲ ವಹ್ನಿ ಕುಲ ಕ್ಷತ್ರಿಯ ಬಾಂಧವರಿಗೆ ಈ ಮುಖಾಂತರ ತಿಳಿಸೋದು ಏನಪ್ಪ ಅಂತಂದರೆ, ಎಲ್ಲರೂ ವಹ್ನಿ ಕುಲ ಕ್ಷತ್ರಿಯ ಅಂತ ಅನುಮೋದನೆ ಮಾಡಿಸಿ ಉಪಜಾತಿಯಲ್ಲಿ ವಹ್ನಿ ಕುಲ ಕ್ಷತ್ರಿಯ ಅಂತಲೇ ಬರೆಸುವಾಗಾಗಿ ಎಲ್ಲ ಸಮಾಜದ ಬಂಧುಗಳಲ್ಲಿ ತಿಳಿಸಲಿಕ್ಕೆ ಬಯಸುತ್ತೇವೆ.